ತಮಿಳುನಾಡಿನಲ್ಲಿ dcm dk shivakumar ಅವರಿಗೆ ಕಪ್ಪು ಬಾವುಟವನ್ನ ಪ್ರದರ್ಶಿಸಿದ್ದಕ್ಕೆ dk shivakumar ಟಾಂಗ್ ಅನ್ನ ಕೊಟ್ಟಿದ್ದಾರೆ. ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷ ಅಣ್ಣಾಮಲೈಗೆ ಟಾಂಟ್ ನೀಡಿದ್ದಾರೆ. ಬಿಜೆಪಿಯ ಈ ಕಪ್ಪು ಬಾವುಟಗಳನ್ನ ನಾನು ಸ್ವಾಗತ ಮಾಡ್ತೀನಿ, ಬಿಜೆಪಿ ನನ್ನ ತಿಹಾರ್ ಜೈಲಿಗೆ ಹಾಕಿದಾಗ್ಲೇ ನಾನು ಹೆದರ್ಲಿಲ್ಲ, ಇನ್ನು ಈ ಕಪ್ಪು ಬಾವುಟಗಳಿಗೆ ನಾನು ಹೆದರ್ತೀನಾ ಅಂತ ಕೇಳಿದ್ದಾರೆ. ನನಗೆ ಅಣ್ಣಾಮಲೈ ಯಾರಂತ ಚೆನ್ನಾಗಿ ಗೊತ್ತಿದೆ, ಅಣ್ಣಾಮಲೈನ ಪೂರ್ ಮ್ಯಾನ್ ಅಂತ dk shivakumar ಹೇಳಿರುವಂಥದ್ದು. ಅಣ್ಣಾಮಲೈ ನಮ್ಮ ರಾಜ್ಯಕ್ಕೆ ಸೇವೆ ಸಲ್ಲಿಸಿದ್ದಾರೆ, ಗೊತ್ತಿದೆ. ಅಣ್ಣಾಮಲೈಗೆ ನನ್ನ ಬಲ ಏನು ಅಂತ ಅರಿವಿದೆ ಅನ್ನೋದರ ಮೂಲಕವಾಗಿ ಒಂದು ಟಾಂಗ್ ಕೊಟ್ಟಿದ್ದಾರೆ. ತಮಿಳುನಾಡಿನಲ್ಲಿ D C D K D K Shivakumar ಅವರ ಹೇಳಿಕೆ ಇದು. ಹಾಗಾದ್ರೆ D C M D K Shivakumar ಯಾವ ರೀತಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ ನೋಡಿ ಬರೋಣ.
By showing black flag, you say on
Black flag to you mainly.
ஒரு யாரும் இல்லம்மா அப்படிலாம் யாரும் இல்ல.
I say I, I welcome all these B J P black flags. I never uh, afraid when I, they sent me to Tihar jail. Will I, uh, uh, this officer, poor man, he is from my state. He has served us. He knows our strength. Huh? Let him do his job. Let him do his job.
He is mentioning about the
I wish him all the best.
By showing black flag, you say on
Black flag to you mainly.
ஒரு யாரும் இல்லம்மா அப்படிலாம் யாரும் இல்ல.
I say I, I welcome all these B J P black flags. I never uh, afraid when I, they sent me to Tihar jail. Will I, uh, uh, this officer, poor man, he is from my state. He has served us. He knows our strength. Huh? Let him do his job. Let him do his job.
He is mentioning about the
I wish him all.
ಇನ್ನು dk shivakumar ಹೇಳಿಕೆಗೆ ಅಣ್ಣಾಮಲೈ ತಿರುಗೇಟನ್ನ ಕೊಟ್ಟಿದ್ದಾರೆ. ನಯವಾಗಿನೇ ಎಕ್ಸ್ ನಲ್ಲಿ ಪೋಸ್ಟ್ ಹಾಕಿದ್ದಾರೆ ಅಣ್ಣಾಮಲೈ. ಹೌದು, ನಾನು ಕರ್ನಾಟಕದಲ್ಲಿ ಸೇವೆಯನ್ನ ಸಲ್ಲಿಸಿದ್ದೇನೆ, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದೇನೆ, ನನ್ನ ಕರ್ತವ್ಯವನ್ನ ನೆನಪಿಸಿಕೊಂಡಿದ್ದಕ್ಕೆ ಧನ್ಯವಾದ ಡಿ ಕೆ she ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಪೋಸ್ಟ್ ಮಾಡಿರೋದು. ನನ್ನ ಪುವರ್ ಮ್ಯಾನ್ ಎಂದಿದ್ದಕ್ಕೂ ಧನ್ಯವಾದವನ್ನ ತಿಳಿಸ್ತೇನೆ, ಮುಂದೆ ನೀವು ಸಿಎಂ ಆಗೋದಕ್ಕೆ ಅಭಿನಂದನೆಗಳು ಅನ್ನೋದಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತ ಪ್ರಯತ್ನ ಯಶಸ್ವಿಯಾಗ್ಲಿ, ಶೀಘ್ರವೇ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಲಿದ್ದೀರಿ. ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ dk shivakumar ಅವರ ಹೇಳಿಕೆಗೆ ಅಣ್ಣಾಮಲೈ ಅವರು ನಯವಾಗಿನೇ ಕೌಂಟರ್ ಅನ್ನ ಕೊಟ್ಟಿರುವಂತದ್ದು.
By showing black
dk shivakumar ಅವರು ಗಮನಿಸ್ತಾ ಇದ್ದೀವಿ, ಅಣ್ಣಾಮಲೈ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಅಂದ್ರೆ dk shivakumar ಏನ್ ಹೇಳಿದ್ರು, ಅಣ್ಣಾಮಲೈ ಮೊದಲು ನಮ್ಮ ರಾಜ್ಯದಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಪುವರ್ ಮ್ಯಾನ್, ನಮ್ಮ ಸ್ಟ್ರೆಂತ್ ಏನು, ನಾವೇನು ಅನ್ನೋದು ಗೊತ್ತಿದೆ ಅಂತ ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಅಣ್ಣಾಮಲೈ ಅವರು, ಬಿಜೆಪಿಯ ರಾಜ್ಯಾಧ್ಯಕ್ಷರು. ಆಗ ಬಹಳ ಖುಷಿ ಆಯ್ತು ನನಗೆ, ನಾನು ಕೂಡ ಸ್ವಾಗತ ಮಾಡ್ತೀನಿ, ಹೌದು ನಾನು ಕರ್ನಾಟಕದಲ್ಲಿ ಸೇವೆ ಮಾಡಿದ್ದೀನಿ, ಹಾಗಾಗಿ ಧನ್ಯವಾದ, ಇದನ್ನ ನೀವು ನೆನಪು ಮಾಡ್ಕೊಂಡು ಹೇಳಿದ್ದೀರಲ್ಲ. ಅದರ ಜೊತೆಯಲ್ಲಿ ನಾನು ಪುವರ್ ಮ್ಯಾನ್, ಅದರ ನಡುವೆ ಒಂದು ಇಲ್ಲಿ ಬಹಳ ಗಮನಿಸಬೇಕಾಗಿರೋದು, dk shivakumar ಅವರು ಮುಂದೆ ಸಿ ಎಂ ಆಗ್ತೀರಿ, ಸಿ ಎಂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ನೀವು ಸಿ ಎಂ ಆಗ್ತೀರಿ ಎಲ್ಲ ಶೀಘ್ರವೇ, ಅದಕ್ಕೂ ಕೂಡ ಅಭಿನಂದನೆಗಳು ಅನ್ನುವಂಥ ಮೂಲಕವಾಗಿ ಒಂದು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ನೀವು ಪೂರ್ ಮ್ಯಾನ್ ಅಂದಿದ್ದಕ್ಕೂ ಕೂಡ ನಾನು ಧನ್ಯವಾದ ಹೇಳ್ತೀನಿ, ಜೊತೆಯಲ್ಲಿ ನೀವು ಮುಂದೆ ಸಿ ಎಂ ಆಗೋದಕ್ಕೆ ನನ್ನ ಅಭಿನಂದನೆಗಳಿದೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತ ನಿಮ್ಮ ಪ್ರಯತ್ನ ಏನಿದೆಯಲ್ಲ ಅದು ಯಶಸ್ವಿ ಆಗ್ಲಿ, ಶೀಘ್ರವೇ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಲಿದ್ದೀರಿ ಅಂತ ಎಕ್ಸ್ನಲ್ಲಿ dk shivakumar ಅವರ ಮಾತಿಗೆ ಅಣ್ಣಾಮಲೈ ಅವರು ಕೌಂಟರ್ ಅನ್ನ ಕೊಟ್ಟಿರುವಂತದ್ದು. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ hash D M K against T ಅಂತ ಒಂದ್ ಕಡೆ ಕೆಳಗಡೆ ಇದೆ, ಮತ್ತೊಂದು ಕಡೆ dk shivakumar ಅವ್ರನ್ನ ಟ್ಯಾಗ್ ಮಾಡಿದ್ದಾರೆ. ಮುಂದಿನ, ಯಾಕಂದ್ರೆ ಈಗಾಗಲೇ ಕರ್ನಾಟಕದಲ್ಲಿ ಪವರ್ ಶೇರಿಂಗ್ ಕುರ್ಚಿ ಫೈಟ್ ನಡೀತಾ ಇದೆ, ಅದರ ನಡುವೆ ಎಕ್ಸ್ನಲ್ಲಿ dk shivakumar ಮಾತಿಗೆ ಅಣ್ಣಾಮಲೈ ಕೌಂಟರ್ ಅನ್ನ ಕೊಟ್ಟಿದ್ದಾರೆ.